ನಿಮ್ಮ ಅಮೌಂಟ್ ಅನ್ನ Fixed Deposit ಮಾಡೋದು ವೇಸ್ಟ್ ಆಫ್ ಟೈಮ್. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದನ್ನ ಒಂದು ಎಕ್ಸಾಂಪಲ್ ಮೂಲಕ ನೋಡೋಣ. ಮೋಹನ್ ಮತ್ತು ರೋಹನ್ ಅನ್ನೋ ಇಬ್ರು ಫ್ರೆಂಡ್ಸ್ ಇರ್ತಾರೆ. ಮೋಹನ್ ತನ್ನ ಹತ್ರ ಇರೋ 1 ಲಕ್ಷ ರೂಪಾಯಿಯನ್ನ 5 ವರ್ಷಗಳ ಕಾಲ 7% ಇಂಟ್ರೆಸ್ಟ್ ಮೇಲೆ FD ಮಾಡ್ತಾನೆ. ಮತ್ತು ಆತನ ಫ್ರೆಂಡ್ ರೋಹನ್ ತನ್ನ ಹತ್ರ ಇರೋ 1 ಲಕ್ಷ ರೂಪಾಯಿನ ಒಂದು ಒಳ್ಳೆ ಸ್ಟಾಕ್ ಮೇಲೆ ಇನ್ವೆಸ್ಟ್ ಮಾಡಿ 12% ಇಂಟ್ರೆಸ್ಟ್ ಅನ್ನ ಪಡ್ಕೊಂತಾನೆ. ಸೊ ಕೊನೆಗೆ 5 ವರ್ಷಗಳಾದ್ಮೇಲೆ ಮೋಹನ್ ಹತ್ರ ಟೋಟಲ್ ಆಗಿ 1,05,000 ರೂಪಾಯಿ ಇರುತ್ತೆ. ಇದನ್ನ ಪಾಸ್ಟ್ ಡಿಕೇಡ್ಗೆ ಅಂದ್ರೆ 2022ರವರೆಗಿನ ಇಂಡಿಯಾದ ಇನ್ಫ್ಲೇಷನ್ ರೇಟ್ಗೆ ಅಡ್ಜಸ್ಟ್ ಮಾಡಿ ನೋಡಿದ್ರೆ ಆತನಿಗೆ 5 ವರ್ಷದಲ್ಲಿ ಕೇವಲ 1.5% ಪ್ರಾಫಿಟ್ ಆಗತ್ತೆ. ಇನ್ನು ಅದೇ ಸಮಯದಲ್ಲಿ ಆತನ ಫ್ರೆಂಡ್ ರೋಹನ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿ 1,12,000 ರೂಪಾಯಿನ ಗಳಿಸಿರ್ತಾನೆ. ಇದನ್ನ ಲಾಸ್ಟ್ ಡಿಕೇಡ್ ಇನ್ಫ್ಲೇಷನ್ ರೇಟ್ಗೆ ಕಂಪೇರ್ ಮಾಡಿ ನೋಡಿದ್ರೆ ಆತನಿಗೆ 6.5% ಪ್ರಾಫಿಟ್ ಸಿಗತ್ತೆ. ಸೊ ಇದನ್ನ FDಗೆ ಕಂಪೇರ್ ಮಾಡಿ ನೋಡಿದ್ರೆ ಅದಕ್ಕಿಂತ ಡಬಲ್ ಅಂತಾನೆ ಹೇಳ್ಬಹುದು. ಆದ್ರೆ FD ಯಲ್ಲಿರೋ ಒಂದ್ ಬೆನಿಫಿಟ್ ಏನಂದ್ರೆ ಇದು ರಿಸ್ಕ್ ಫ್ರೀ ಆಗಿರುತ್ತೆ. ಸೊ ಇದೇ ರೀತಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಾದ್ರೆ ಬಯೋನ ಚೆಕ್ ಮಾಡಿ.